ಹಲೋ ಶಂಕರಪ್ಪ ಅವರೇ,
ಹಲೋ, ಹಾಂ ಹೌದು.
ನಾವು ಜಯರಾಜ ನಾಯ್ಡು ಅಂತ ಮಾತಾಡ್ತಾ ಇದ್ವಿ. ನಿಮ್ಮ ಮೊಮ್ಮಗಳು ಪ್ರಿಯಾ ಅಂತ ಒಬ್ಳು ಆಶ್ರಮದಲ್ಲಿದ್ದಾಳೆ, ಗೊತ್ತಲ್ವಾ?
ಆಶ್ರಮದಲ್ಲ
ಹಾಂ,
ಯಾರು ಮೊಮ್ಮಗಳು?
ನಿಮಗೆ ಮೊಮ್ಮಗಳಿಲ್ವಾ ಪ್ರಿಯಾ ಅಂತೇಳಿ, ಹರ್ಷ ಅಂತೇಳಿ? ಹಾಂ
ಎಲ್ಲ ನನ್ನ ಮಗ ಸತ್ತ ದಿವಸನೇ ಎಲ್ಲರೂ ಹೋಗ್ಬಿಟ್ರು, ನಮ್ಗೆ ಯಾರೂ ಇಲ್ಲ ಈಗ.
ಹಾಂ. ಅಲ್ಲ, ನಿಮ್ಮ ಮಕ್ಕಳು ಸ ಮಗ ಸತ್ತೋದ ಓಕೆ ಸ್ವಾಮಿ, ಮೊಮ್ಮಗಳು ಮೊಮ್ಮಗಳು ಪಾಪ ಒಂದು ಆಶ್ರಮದಲ್ಲಿದೆ, ಅದು ನೋಡಬೇಕು ಅಂತೇಳಿ ನಿಮ್ಗೆ ಅನ್ಸಲ್ವಾ?
ನಾನು ಇಲ್ಲ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ ಈಗ ಸದ್ಯಕ್ಕೆ, ಯಾರೂ ಇಲ್ಲ ನನಗೆ, ಯಾರೂ ಇಲ್ಲ.
ಹಾಂ ಹಾಂ. ಅಲ್ಲ ಸ್ವಾಮಿ, ಪಾಪ ಮಗು ಮೊಮ್ಮಗಳು, ಆ ಮೊಮ್ಮಗಳಿಗೆ ಬಾಯಿಲ್ಲ, ಹ್ಯಾಂಡಿಕ್ಯಾಪ್ಟು.
ನಾನೇನೆ ಈಗ ಬೇರೆ ಬೇರೆ ಮಾಡ್ತಾ ಇದ್ದೀವಿ ನಾವು.
ಆ ನೀವು ನೀವೊಬ್ಬ ಗೌರ್ಮೆಂಟ್ ರಿಟೈರ್ಡ್ ಆಫೀಸರ್ ಆಗಿ ಈ ಥರ ಮಾತಾಡ್ತಾರೆ ಯಾರಾದರೂ?
ಇನ್ನೊಬ್ಬರ ಇನ್ನೊಬ್ಬರು ಇದರಲ್ಲಿ ಜವಾಬ್ದಾರಿ ಒಳಗೆ ಬೆಳೀತಾ ಇದ್ದೀವಿ.
ಹಾಂ ಹಾಂ. ಅಲ್ಲಲ್ಲ, ಅದು ನಿಮ್ಮ ಹಣೆ ಬರ ಸರ್.
ಏನೋ ಎರಡು
ಈಗ ನಿನ್ನ ಮಗನ ಮಗಳು ಮಗ ಮತ್ತು ಮಗಳು ಬಿಕಾರಿ ಆಗಿದ್ದಾರೆ, ನೀವು ರಿಟೈರ್ಡ್ ಪರ್ಸನ್, ಗೌರ್ಮೆಂಟ್ ಆಫೀಸರ್ ಆಗಿ ಆ ಹೆಣ್ಣು ಮಗು ಒಂದು ಆಶ್ರಮದಲ್ಲಿದೆ, ನನಗೆ ಸಂಬಂಧ ಇಲ್ಲ ಅಂದ್ರೆ ಹೆಂಗ್ ಸರ್ ಅದು?
ಸರಿಯೇ ಯಾವುದು ಏನೇ ಆದ್ರೂ ಈಗ ನಾನು ನಾನು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಇನ್ನೊಬ್ಬರು ಸಪೋರ್ಟ್ ಬೇಕು,
ಹಾಂ ಹಾಂ ಹಾಂ
ಊಟ ಮಾಡೋದಕ್ಕೆ ಇನ್ನೊಬ್ಬರು ಬೇಕು, ಎಲ್ಲಕ್ಕೂ ಇನ್ನೊಬ್ಬರ ಬೇರೆಯವ್ರನ್ನ ಆಶ್ರಯ ಮಾಡೋದಕ್ಕಾಗ್ತಾ ಇದೆ.
ಹಾಂ.
ಅದಕ್ಕೆ ನಾವು ಇನ್ನೇನು ಮಾಡೋಕ್ಕಾಗುತ್ತೆ?
ಆ ಮಗುಗೆ ಆಪ್ರೇಷನ್ ಮಾಡಿಸ್ಬೇಕು, ಆಶ್ರಮದಲ್ಲಿದೆ. ಹಾಂ, ಸ್ವಲ್ಪ ಮೊಮ್ಮಕ್ಕಳು ಅನ್ನೋದು ಕಣ್ಣೀಕರ ಇಲ್ಲ ಅಂದ್ರೆ ಇನ್ನೇನು ಸರ್ ಆಗುತ್ತೆ?
ಅಲ್ಲ, ಯಾರೇ ಇದ್ರೂ
ಇದೇ ಪರಿಸ್ಥಿತಿ ಆಗುತ್ತೆ ಮತ್ತೆ.
ಹಾಂ ಯಾವುದೇ ಇದ್ರೂ
ಹಾಂ, ಕರ್ಮ ರಿಟರ್ನ್ ಅಂತಾರಲ್ಲ, ಅದೇ ಥರ ಈಗ ನೋಡಿ, ನಿನ್ನ ಮಕ್ಕಳು ನಿನಗೆ ಹುಟ್ ನಿಮ್ಮ ಮಗನ ಮಕ್ಕಳು ಇವತ್ತು ಆಶ್ರಮದಲ್ಲಿ ಆ ಮಗು, ನೀವು ಈ ಥರ ಮಾತಾಡೋದು ಪದ್ಧತಿನ ಅದು?
ಎಲ್ಲ ಪದ್ಧತಿನ ಇನ್ನೊಂದು ಮತ್ತೊಂದು.
ಹಾಂ.
ಸದ್ಯಕ್ಕೆ ನಾನು ಉಳಿಬೇಕು ಅನ್ನೋದಕ್ಕೆ ಏನೋ ಬೇರೆಯವರ ಆಶ್ರಯದಲ್ಲಿ ಬದುಕ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ. ಆ ಮೊಮ್ಮಗು ಸತ್ತೋದ್ರೂ ಪರವಾಗಿಲ್ಲ.
ಸತ್ತಾನ ಹೋಗಲಿ, ಎಷ್ಟು ಜನ ಇರಲಿ, ಏನೇ ಆದ್ರೂ ನಮಗೂ ಅದಕ್ಕೂ ಯಾವುದು ಸಂಬಂಧನೂ ಇಲ್ಲ.
ಹಾಂ. ಅಲ್ಲ, ನಿಮ್ಮ ಮಗನ್ನ ನಿಮ್ಮ ಮಗನ ಮಕ್ಕಳವು ಹೌದಲ್ವಾ?
ಇವಾಗ ನನಗೆ ಬೇರೆಯವರು
ಒಂದು ನಿಮಿಷ, ನಿಮ್ಮ ಮೊಮ್ಮಕ್ಕಳು ಹೌದಾ ಅಲ್ವಾ ಅವು?
ಬೇರೆಯವ್ರ ಸಂಬಂಧ ಇಲ್ಲ. ಹಾಂ, ಯಾರಿಗೂ ಸಂಬಂಧ ಇಲ್ಲ.
ಅಲ್ಲ, ನಿಮ್ಮ ಅಮ್ಮ ಮೊಮ್ಮ ಮೊಮ್ಮಗ ಮೊಮ್ಮಗಳು ಹೌದಾ ಅಲ್ವಾ ಅದು?
ಹೌದು ಅಲ್ವಾ ಅದು ಗೊತ್ತಿಲ್ಲ ನಮಗೆ.
ರೇ, ನೀವು ತಾನೇ ಹುಡ್ಸಿದ್ ನಿಮ್ಮ ಮಗನ್ನ?
ಯಾರ ಕೈಯಾದ್ರು
ರಾತ್ರಿ ನಿದ್ದೆ ಬಂದಿಲ್ಲದ ಹುಡ್ಸ್ಬಿಟ್ರೆ ಸಾಲದು ಸರ್. ಒಂದೇ ರೀತಿ ಕೇಳಿ, ನಿಮ್ಮ ಮೊಮ್ಮಗು ಇವತ್ತು ಬಿಕಾರಿಯಾಗಿ ಆಶ್ರಮದಲ್ಲಿದೆ, ನೀವೇನು ಮಾತಾಡ್ತಿದ್ದೀರಾ? ನೀವೆಂತ ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ರಿ ನೀವು?
ಹಾ, ಕಾಮನ್ ಸೆನ್ಸ್ ಇಲ್ವಾ?
ಎಲ್ಲ ಇನ್ನೂ ಆಗಿದೆ.
ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ ಸ್ವಲ್ಪ.
ಎಲ್ಲ ಥರನೂ ಆಗಿದೆ. ಸದ್ಯಕ್ಕೆ ನಾನು ನೋಡೋರೇ ಇಲ್ಲ.
ಅದೇ ಮತ್ತೆ ಪಾಪ ಬಿಡುತ್ತಾ ನಿಮ್ಮನ್ನ?
ನೋಡು.
ನಿಮ್ಮನ್ನ ಪಾಪ ಬಿಡುತ್ತಾ? ಇನ್ನು ಜಾಸ್ತಿ ಆಗುತ್ತೆ
ಹಾಂ, ಏನು ಮತ್ತೆ ಯಾವ್ದಾರ
ಸರ್. ಮರ್ಯಾದೆ ಕೊಟ್ಟು ಒಂದ್ ಹೇಳ್ತೀನಿ ಕೇಳಿ ರೀ, ಮೂರು ವರ್ಷ ಆಯ್ತು ಆಶ್ರಮದಲ್ಲಿದೆ ಮಗು, ಸತ್ತಿದ್ಯಾ ಬದುಕಿದ್ಯಾ ಅಂತ ನೋಡಿಲ್ಲ ಅಂದ್ರೆ ನಿಮ್ಮ ಮೋಜು ಮಸ್ತಿ ಯಾಕ್ರಿ ಮಕ್ಳು ಮಾಡ್ಕೊಳಕ್ ಹೋಗ್ಬೇಕು ನೀವು? ಅಪ್ಪ ಅಮ್ಮ ಇಬ್ರು ಸತ್ತೋಗಿದ್ದಾರೆ ಆ ಮಗುಗೆ.
ಯಾವುದಕ್ಕೋ ಹಾಂ, ಯಾವಾಗಲೂ ಆಗಬೇಕಾಗಿತ್ತು. ಇನ್ನೂ ಸ ಬದುಕಿದ್ದೀನಿ ಅಂತ ಹೇಳಿ.
ಇದೇನ್ ಮಾಡ್ತೀರ ಸತ್ತೋಗಿ ಅತ್ಲಾಗೆ?
ಅಯ್ಯೋ,
ಇದೇನ್ ಏನ್ ಸಾಧ್ ಏನ್ ಸಾಧಿಸ್ಬೇಕು ಅಂತಿದ್ದೀರಾ? ಇನ್ನೇನು ಮೊಮ್ಮಕ್ಳು ನೋಡ್ಕೊಳಕ್ಕೆ ಹೋಗ್ತಾ ಇಲ್ಲ, ಅಪ್ಪ ಅಮ್ಮ ಇಬ್ರು ಸತ್ತೋಗಿದ್ದಾರೆ, ಆ ಮೊಮ್ಮಗು ಸ ರೀ ಒಂದ್ ಹೇಳ್ತೀನಿ ಕೇಳಿ, ನೀವು ಗೌರ್ಮೆಂಟ್ ಅಫಿಷಿಯಲ್ ಆಗಿದ್ದವರು, ಆ ಒಮ್ಮ ನಿಮ್ಮ ತ ನಿಮ್ಮ ಮಗಳು ಸಮೇತ ಹಂಗೆ ಮಾತಾಡ್ತಾರೆ.
ಯಾವ ಯಾವ್ದು ಅಲ್ಲ, ಯಾವ್ದನ್ನ ಬೇರೆ ಸಾಯೋದಕ್ಕೆ ಔಷಧಿ. ಹಾಂ,
ಏನ್ರಿ ಇದು ಕರ್ಮ?
ಅಯ್ಯೋ, ಯಾವ
ವಯಸ್ಸಾದವರು ಬಾಯಲ್ಲಿ ಬರೋ ಮಾತುಗಳವು.
ಯಾವುದಕ್ಕೆ.